ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ತುಂಬಾ ದಿನ ಆಗೋಯ್ತು gruhalakshmi yojane ಬಗ್ಗೆ ವಿಡಿಯೋನ ಮಾಡಿ. ಅನಿತಾ, 21ನೇ ಕಂತಿನ ಹಣ ಯಾವಾಗ ಬರುತ್ತೆ, ಏನಾದರೂ ಅಪ್ಡೇಟ್ ಬಂದಿದ್ಯಾ? ಸೊ ತುಂಬಾ ದಿನ ಆಯ್ತು ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಕಮೆಂಟ್ ಬರ್ತಾ ಇತ್ತು. ಎಸ್, ಖಂಡಿತವಾಗ್ಲೂ ಅಪ್ಡೇಟ್ ಬಂದಿದೆ. ಸೊ ಇದುವರೆಗೂ ಈಗ ಆಲ್ರೆಡಿ 20 ಕಂತಿನ ಹಣ ಅಂದ್ರೆ 40,000 ರೂಪಾಯಿ ಹಣ ನೀವೆಲ್ಲರೂ ರಿಸೀವ್ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಹಾಗಾದ್ರೆ 21ನೇ ಕಂತಿನ ಹಣಕ್ಕೆ ಡೇಟ್ ಫಿಕ್ಸ್ ಆಗಿದೆ, ಯಾವಾಗ ಆಗಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ನೀವು ತಿಳ್ಕೊಬಹುದು, ಓಕೆನಾ? ಅಂಡ್ ಅದಿಷ್ಟೇ ಅಲ್ದೇನೆ, ಸೊ ಇತ್ತೀಚೆಗೆ ದೇಶಾದ್ಯಂತ ವೈರಲ್ ಆಗ್ತಾ ಇರುವಂತ ವಿಷಯ ಅಂತ ಹೇಳಿದ್ರೆ, ಒಬ್ರು ವೃದ್ಧ ದಂಪತಿ ಅಂದ್ರೆ ಅಜ್ಜ ಅಜ್ಜಿ, ಸೊ ಕೇವಲ 1200 ರೂಪಾಯಿ ದುಡ್ಡು ಇಟ್ಕೊಂಡು ಒಡವೆ ಅಂಗಡಿಗೆ ಹೋಗಿದ್ದಾರೆ. ಅದು ಏನು ಚಿನ್ನದ ಮಾಂಗಲ್ಯ ಖರೀದಿ ಮಾಡ್ಲಿಕ್ಕೆ. ಪಾಪ ಅವ್ರಿಗೆ ಗೊತ್ತೇ ಇಲ್ಲ ಇವತ್ತಿನ ಚಿನ್ನದ ರೇಟ್ ಎಷ್ಟಿದೆ ಅಂತ ಹೇಳ್ಬಿಟ್ಟು. 1200 ರೂಪಾಯಿಗೆ ಏನ್ ಬರುತ್ತೆ, ಒಂದ್ ಗ್ರಾಮ್ ಅಲ್ಲ, ಸೊ ಬರೀ ಒಂದ್ ಏನ್ ಹೇಳ್ತಾರೆ 250 ಮಿಲಿನೂ ಬರೋದಿಲ್ಲ, ಹೌದಲ್ವಾ? ಅಲ್ಲಿ ಅವರು ಒಡವೆ ಅಂಗಡಿಗೆ ಹೋದಾಗ ಸೊ ಒಡವೆ ಅಂಗಡಿಯ ಮಾಲೀಕ ಅಂದ್ರೆ ಓನರ್ ಏನಿರ್ತಾರೆ ಅಲ್ವಾ, ಸೊ ಅವರು ಏನ್ ಮಾಡಿದ್ದಾರೆ ಆ ವೃದ್ಧ ದಂಪತಿಗಳಿಗೆ, ಅವ್ರುಗಳಿಗೆ ಏನಾದ್ರು ಒಡವೆ ಕೊಟ್ಟಿದಾರಾ ಅಥವಾ ಏನಾದ್ರು ಬೈದ್ ಕಳ್ಸಿದಾರಾ? ಸೊ ಇದ್ರ ಬಗ್ಗೆ ಸಾಕಷ್ಟು ವೈರಲ್ ಆಗ್ತಾ ಇದೆ ನ್ಯೂಸ್. ಖಂಡಿತವಾಗ್ಲೂ ಇದ್ರ ಬಗ್ಗೆ ನಿಖರವಾದಂತ ಮಾಹಿತಿಯನ್ನ ಇವತ್ತು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ನೀವು ಕೂಡ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ಲೇಬೇಕು. ಸೊ ಈ ರೀತಿ ವಿಷಯಗಳನ್ನ ತಿಳ್ಕೊಂಡಾಗ ನಮ್ಮ ಮನಸ್ಸು ಏನೋ ಒಂಥರ ಖುಷಿ ಪಡುತ್ತೆ ನಿಜವಾಗ್ಲೂ, ಓಕೆನಾ? ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ಸೊ ಪ್ರತಿದಿನ ಕೇಳ್ತಾ ಇರ್ತೀರಾ ವಿಡಿಯೋದಲ್ಲಿ ನಾನು ಯಾವುದೇ ಡ್ರೆಸ್ ಹಾಕೊಂಡ್ರು ಕೂಡ ಅನಿತಾ ಮೀಶೋದಲ್ಲಿ ತಗೊಂಡಿದ್ರೆ ಲಿಂಕ್ ಕೊಡಿ ಅಂದ್ಬಿಟ್ಟು. ಎಸ್, ಖಂಡಿತವಾಗ್ಲೂ ಹೌದು, ಇವತ್ತು ನಾನು ವೇರ್ ಮಾಡಿರೋ ಡ್ರೆಸ್ ಕೂಡ ಮೀಶೋದೇನೆ. ಇವತ್ತಿನ ಕಮೆಂಟ್ ಬಾಕ್ಸ್ ನಲ್ಲಿ ಲಿಂಕ್ ನ ಕೊಟ್ಟಿರ್ತೀನಿ. ಅಂಡ್ ಬರೀ 300-400 ರೂಪಾಯಿ ಒಳಗಡೆ ಇರುವಂತಹ ಡ್ರೆಸ್ಗಳು, 300ರಿಂದ 400 ರೂಪಾಯಿ ಒಳಗಡೆ ಇರುವಂತಹ ಡ್ರೆಸ್ಗಳು ಮೀಶೋದಲ್ಲಿ ತುಂಬಾನೇ ಚೆನ್ನಾಗಿದೆ. ಸೊ ಈಗ ಆಲ್ರೆಡಿ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ ಅದ್ರ ಬಗ್ಗೆ, ಅದು ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಎಲ್ಲಾ ಡ್ರೆಸ್ಗಳದ್ದು ಲಿಂಕ್ ಬೇಕು 300-400 ರೂಪಾಯಿಗೆ ಸಿಗುವಂತದ್ದು ಅಂತ ಹೇಳಿದ್ರೆ, ಸೊ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಲ್ವಾ ಇವತ್ತು, ಆ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್, ಆ ವಿಡಿಯೋ ಕಮೆಂಟ್ ಬಾಕ್ಸ್ ನಲ್ಲಿ ನಾನು ಎಲ್ಲಾ ಡ್ರೆಸ್ಗಳದ್ದು ಲಿಂಕ್ ಕೊಟ್ಟಿರ್ತೀನಿ. ಫಸ್ಟ್ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಅದಾದ ನಂತರ ಕಮೆಂಟ್ ಬಾಕ್ಸ್ ನಲ್ಲಿ ಕೊಟ್ಟಿರೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಆ ವಿಡಿಯೋ ಕೂಡ ನೀವು ನೋಡಬಹುದು. ನಿಮ್ಗೆ ಇಷ್ಟ ಬಂದಿರುವಂತ ಡ್ರೆಸ್ಗಳನ್ನ ಕಡಿಮೆ ಬೆಲೆಗೆ ನೀವು ಕೂಡ ಪರ್ಚೇಸ್ ಮಾಡಬಹುದು, ಓಕೆನಾ? ಸೊ ಓಕೆ ಫ್ರೆಂಡ್ಸ್, ಇವಾಗ ಇದ್ರ ಬಗ್ಗೆ ಬಿಟ್ಬಿಡೋಣ. ಫಸ್ಟ್ gruhalakshmi yojane ಬಗ್ಗೆ ಮಾತಾಡ್ಬಿಡ್ತೀನಿ. ಸೊ Gruhalakshmi ಯೋಜನೆಯ 21ನೇ ಕಂತಿನ ಹಣ ಯಾವಾಗಪ್ಪ ಬರುತ್ತೆ ಅಂತ ಹೇಳಿದ್ರೆ, ಸೊ ಈಗ ಕಳೆದ 3 ದಿನದಿಂದ ನಿಮ್ಗೆ ಗೊತ್ತಿದೆ, ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮೀಡಿಯಾ ಮುಂದೆ ಬಂದು ಉತ್ತರವನ್ನ ಕೊಟ್ಟಿರುವಂತದ್ದು. ಸೊ 21ನೇ ಕಂತಿನ ಹಣ ಕೂಡ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ. ಸೊ ಇನ್ಯಾವುದು ನಾವು ಬಾಕಿ ಕಂತನ್ನ ಉಳಿಸ್ಕೊಂಡಿಲ್ಲ. ಅಂಡ್ 20ನೇ ಕಂತಿನ ಹಣದವರೆಗೂ ಕೂಡ ಎಲ್ರಿಗೂ ಆಲ್ಮೋಸ್ಟ್ ಬಂದೇ ಇದೆ. ಸೊ ಇನ್ನೂ ಯಾರಾದ್ರೂ ಬಂದಿಲ್ಲ ಅನ್ನೋರು ಯಾರಾದ್ರೂ ಇದ್ರೆ ಖಂಡಿತ ಕಮೆಂಟ್ ಮಾಡ್ಬೋದು ನೀವು. ಸೊ ಆದಷ್ಟು ಎಲ್ರಿಗೂ ಕ್ಲಿಯರ್ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. 21ನೇ ಕಂತಿನ ಹಣ ಈ ತಿಂಗಳು ನಿಮ್ಗೆ ಬಿಡುಗಡೆ ಆಗೋದಿಲ್ಲ, ಓಕೆನಾ? ಯಾಕಂದ್ರೆ ಈ ತಿಂಗಳೇ ನಿಮ್ಗೆ 19, 20ನೇ ಕಂತಿನ ಹಣ ಎರಡೂ ಕಂತನ್ನ ಕೊಟ್ಟಿರೋದ್ರಿಂದ ಸೊ ನಿಮ್ಗೆ ಮುಂದಿನ ತಿಂಗಳಲ್ಲಿ ಅಂದ್ರೆ ಜುಲೈ ಫಸ್ಟ್ ವೀಕ್ ಅಲ್ಲಿ ಅಥವಾ ಈ ಜೂನ್ 30ನೇ ತಾರೀಕಲ್ಲಿ ನಿಮ್ಗೆ 21ನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಯಾಕೆ ಹಾಗಾದ್ರೆ ಇಷ್ಟು ತಡ ಆಗತ್ತೆ, ಒಂದೊಂದು ಕಂತು ಹಣವನ್ನು ಕೂಡ ಪೆಂಡಿಂಗ್ ಉಳಿಸ್ಕೋತಾರಲ್ಲ, ಕರೆಕ್ಟ್ ಟೈಮಿಗೆ ಕೊಡೋದೇ ಇಲ್ವಲ್ಲ Gruhalakshmi ದುಡ್ಡನ್ನ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಇದಕ್ಕೂ ಕೂಡ ಉತ್ತರವನ್ನ ಕೊಟ್ಟಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು.
ಸೊ ಈಗ ಕೇಂದ್ರ ಸರ್ಕಾರದಿಂದ ಒಂದು ಆದೇಶ ಮಾಡಿದಾರಂತೆ, ಓಕೆನಾ? ಏನಪ್ಪಾ ಅಂತ ಹೇಳಿದ್ರೆ, ಮುಂಚೆ ಎಲ್ಲ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಏನ್ ಹಣವನ್ನ ಕೊಡ್ತಾ ಇದ್ರು ಅಲ್ವಾ Gruhalakshmi ಯೋಜನೆಗೆ ಅಂತ ಹೇಳ್ಬಿಟ್ಟು 2,500 ಕೋಟಿ ಹಣ ಬಿಡುಗಡೆ ಮಾಡ್ತಾರೆ ಪ್ರತಿ ತಿಂಗಳು ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅವರು. ಸೊ ಹಣಕಾಸು ಇಲಾಖೆ ಏನ್ ಹಣ ಬಿಡುಗಡೆ ಮಾಡ್ತಿತ್ತು ಅದು ನೇರವಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರ್ತಾ ಇತ್ತು. ಸೊ ಅವಾಗ ನಾವು ಕರೆಕ್ಟಾಗಿ ಪ್ರತಿ ತಿಂಗಳು ಕೊಡ್ಕೊಂಡು ಹೋಗ್ತಾ ಇದ್ವಿ. ಬಟ್ ಇವಾಗ ಏನಾಗಿದೆ ಅಂತ ಅಂದ್ರೆ, ಕಳೆದ 2-3 ತಿಂಗಳಿಂದ ಸೊ ಹಣಕಾಸು ಇಲಾಖೆಯಿಂದ ಫಸ್ಟು ಜಿಲ್ಲಾ ಪಂಚಾಯತಿಗೆ ಹೋಗುತ್ತಂತೆ, ಜಿಲ್ಲಾ ಪಂಚಾಯತಿಯಿಂದ ಮತ್ತೆ ತಾಲೂಕ್ ಪಂಚಾಯತಿಗೆ ಹಣ ಬರುತ್ತಂತೆ, ತಾಲೂಕ್ ಪಂಚಾಯತಿಯಿಂದ ನೆಕ್ಸ್ಟ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬರುತ್ತೆ. ಸೊ ಈ ರೀತಿ 3 ಕಡೆ ವರ್ಗಾವಣೆ ಆಗಿ ಹಣ ಬರೋದ್ರಿಂದ ನಿಮ್ಮಗಳ ಖಾತೆಗೆ ಹಣ ವರ್ಗಾವಣೆ ಆಗೋದಕ್ಕೆ ಸ್ವಲ್ಪ ತಡ ಆಗ್ತಾ ಇದೆ. ಇದು ಕೇಂದ್ರ ಸರ್ಕಾರ ಈ ರೀತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಸೊ ಹೇಳಿದ್ದಂಥದ್ದು ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿರುವಂತದ್ದು. ಸೊ ಹಾಗಾಗಿ ಸೊ ನಿಮ್ಗಳ ಅಕೌಂಟಿಗೆ ಬರ್ಲಿಕ್ಕೆ ಸ್ವಲ್ಪ ತಡ ಆಗ್ತಾ ಇದೆ, ಯಾರು ವರಿ ಮಾಡ್ಕೋಬೇಡಿ. ಸೊ ಇನ್ ಮುಂದೆ ಅಂತೂ ಪ್ರತಿ ತಿಂಗಳು ಕರೆಕ್ಟಾಗಿ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹಣಕಾಸು ಇಲಾಖೆನೇ ಒಪ್ಕೊಂಡಿದೆಯಂತೆ. ಸೊ ಇನ್ ಮುಂದೆ ಏನು ಈ ರೀತಿಯಾಗಿ 2-2 ತಿಂಗಳು 3-3 ತಿಂಗಳದ್ದು ಪೆಂಡಿಂಗ್ ಹಣ ಇಟ್ಕೊಳ್ಳೋದು ಬೇಡ. ಪ್ರತಿ ತಿಂಗಳು ಕರೆಕ್ಟಾಗಿ ನಾವು ಕೊಡೋ ಟೈಮಿಗೆ ನಾವು ಕೊಡ್ತೀವಿ, ನೀವು ಹಾಕೋ ಟೈಮಿಗೆ ಕರೆಕ್ಟಾಗಿ ನೀವು ತಿಂಗಳ ತಿಂಗಳ Gruhalakshmi ದುಡ್ಡನ್ನ ಹಾಕಿ ಅಂತ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಸೊ ಈ ತರ ಮಾತನ್ನ ಯಾವಾಗ್ಲೂ ಹೇಳ್ತಾನೆ ಇರ್ತಾರೆ, ಬಟ್ ಮಾಡೋದು ಮಾತ್ರ ಪೆಂಡಿಂಗ್ ಹಣ ಉಳಿಸ್ಕೊಂತಾನೆ ಇರ್ತಾರೆ. ಅಟ್ಲೀಸ್ಟ್ ಇನ್ ಮುಂದೆನಾದ್ರೂ ಪ್ರತಿ ತಿಂಗಳು ಕರೆಕ್ಟಾಗಿ Gruhalakshmi ದುಡ್ಡನ್ನ ಹಾಕ್ಲಿ ಅಂತ ನಾನು ಕೂಡ ಕೇಳ್ಕೊತೀನಿ, ಓಕೆನಾ? ಸೊ ಇದಿಷ್ಟು ಮಾಹಿತಿ ಆಗಿತ್ತು, ನಿಮಗೆ ಗೊತ್ತಾಯ್ತು 21ನೇ ಕಂತಿನ ಹಣ ಈ ತಿಂಗಳು 30ನೇ ತಾರೀಕು ಅಥವಾ ಮುಂದಿನ ತಿಂಗಳು ಫಸ್ಟ್ ವೀಕ್ ಅಲ್ಲಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಹೋಪ್ ಎಲ್ರಿಗೂ ಕೂಡ ಈ Gruhalakshmi ಹಣದಿಂದ ತುಂಬಾನೇ ಖುಷಿಯಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಅಂಡ್ ಹೊಸದಾಗಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ದೀರಾ ಭಯ ಬೇಡ, ಒಂದ್ 2-3 ತಿಂಗಳು ಸ್ಟಾರ್ಟಿಂಗ್ ಅಲ್ಲಿ ಬರೋದಿಲ್ಲ, ಹೊಸದಾಗಿ ಈಗ ಹಾಕ್ತಾನೆ ಇದ್ದೀರಾ. ಪ್ರತಿ ತಿಂಗಳು ಒಂದು 10,000 ರಿಂದ 15,000 ಜನ ಹೊಸದಾಗಿ ಏರಿಕೆ ಆಗ್ತಾ ಇದ್ದಾರೆ Gruhalakshmi ಯೋಜನೆಗೆ, ಓಕೆನಾ? ಯಾಕೆಂದ್ರೆ ಹೊಸದಾಗಿ BPL card ಮಾಡಿಸ್ಕೊಂಡಿರ್ತಾರೆ ಅಥವಾ ಯಾರೋ ಅವ್ರ ಮನೇಲಿ ತೀರೋಗಿರ್ತಾರೆ. ಸೊ ಅವ್ರ ಪ್ಲೇಸ್ಗೆ ಇನ್ನೊಬ್ರು Gruhalakshmi ಯೋಜನೆಗೆ ಈಗ ಅಪ್ಲಿಕೇಶನ್ ಹಾಕ್ಬೇಕಾಗಿರತ್ತೆ ಯಜಮಾನಿ. ಸೊ ಈ ರೀತಿಯಾಗಿ ಹೊಸದಾಗಿ ಅಪ್ಲಿಕೇಶನ್ ಹಾಕೋರೆ ಪ್ರತಿ ತಿಂಗಳು 10,000 ರಿಂದ 15,000 ಜನ ಹೆಚ್ಚಿಗೆ ಆಗ್ತಾ ಇದ್ದಾರೆ. ಮುಂಚೆ 1 ಕೋಟಿ 23 ಲಕ್ಷ ಜನ ಇದ್ರು, ಈಗ 1 ಕೋಟಿ 26 ಲಕ್ಷ ಜನಗಳಾಗಿದಾರಂತೆ ಆಲ್ರೆಡಿ, ಓಕೆನಾ? ಸೊ ಹಾಗಾಗಿ ಯಾರಾದ್ರೂ ಅಪ್ಲಿಕೇಶನ್ ಹಾಕೋರಿದ್ರೆ ಹಾಕಿ, ನಿಮ್ಗೊಂದು 2-3 ತಿಂಗಳು ತಡವಾಗುತ್ತೆ, ಅದಾದ್ಮೇಲೆ ನಿಮ್ಗೂ 2-2 ಸಾವಿರ ರೂಪಾಯಿ ಬರ್ತಾ ಹೋಗುತ್ತೆ, ಓಕೆನಾ? ಇದಿಷ್ಟು ಆಯ್ತು. ಸೊ ಹಾಗಾದ್ರೆ ಈಗ ವೃದ್ಧ ದಂಪತಿಗಳ ಬಗ್ಗೆ ಚರ್ಚೆ ಮಾಡ್ಬಿಡೋಣ. ಇಡೀ ದೇಶಾದ್ಯಂತ ವೈರಲ್ ಆಗ್ತಾ ಇದೆ. ಸೊ ಒಬ್ರು ಅಜ್ಜ ಅಜ್ಜಿ ಏನಿಲ್ಲ ಅಂತಂದ್ರು ಒಂದು 60-70 ವರ್ಷದ ಮೇಲೆ ಆಗಿದೆ ಅಂತ ಅನ್ಕೊಂಡ್ಬಿಡೋಣ, ಅವರಿಗೆ ಅಷ್ಟು ಏಜ್ ಆಗಿದೆ. ಸೊ ಅವರ ಅಜ್ಜಂಗೆ ಅಂದ್ರೆ ತಾತನ್ಗೆ ಹೆಂಡತಿಗೆ ಒಂದು ಚಿನ್ನದ ಮಾಂಗಲ್ಯ ಕೊಡಿಸ್ಬೇಕು ಅಂತ ಹೇಳಿ ಆಸೆ ಆಗಿದೆ. ಮಾಂಗಲ್ಯ ಚೈನು ಅಲ್ಲ, ಕೇವಲ ಮಾಂಗಲ್ಯ ಅಂದ್ರೆ ತಾಳಿಯನ್ನ ಕೊಡಿಸ್ಬೇಕು ಅಂತ ಅವ್ರು ಕನ್ಸಿಟ್ಕೊಂಡಿದ್ರಂತೆ. ಪಾಪ ಇನ್ನೆಷ್ಟು ಬಡಸ್ತನ ಇರ್ಬೋದು ನೋಡಿ. ಅದು ಹೇಗೆ ಅವರು ಭಿಕ್ಷೆ ಬೇಡಿ ಆ ಒಂದು ಹಣವನ್ನ ಸಂಪಾದನೆ ಮಾಡಿದಾರಂತೆ. ಸೊ ಅಂದ್ರೆ 1200 ರೂಪಾಯಿ ಹಣವನ್ನ, ಅವ್ರಿಗೂ ಮನೆ ಖರ್ಚು ಅದು ಇದು ಇರುತ್ತೆ ಅಲ್ವಾ. ಸೊ ಅದೆಲ್ಲ ನಿಭಾಯಿಸ್ಕೊಂಡು 1200 ರೂಪಾಯಿ ಕೂಡಿಟ್ಕೊಂಡು ತನ್ನ ಹೆಂಡತಿಗೆ ಒಡವೆ ಅಂಗಡಿ ಅಂತ ಹೇಳ್ಬಿಟ್ಟು ಒಂದು 1 ಗ್ರಾಮ್ ಗೋಲ್ಡ್ ಅಂಗಡಿಗೆ ಹೆಂಡತಿಯನ್ನ ಕರ್ಕೊಂಡು ಹೋಗಿದ್ದಾರೆ. ಸೊ ಇದು ಪ್ಯೂರ್ 916 ಅಂಗಡಿನ ಅಥವಾ ಆರ್ಟಿಫಿಷಿಯಲ್ ಅಂಗಡಿನ ಅದು ಕೂಡ ಅವ್ರಿಗೆ ಗೊತ್ತಿರೋದಿಲ್ಲ. ಸೊ ಚಿನ್ನದ ತರ ಇವಾಗೇನು ಚಿನ್ನದ ಯಾವುದು, ಸಿಲ್ವರ್ ಜ್ಯುವೆಲ್ರಿ ಯಾವುದು ಯಾವುದು ಗೊತ್ತಾಗಲ್ಲ ಅಲ್ವಾ. ಸೊ ಸುಮ್ಮನೆ ಸೀದಾ ಫಸ್ಟ್ ಶಾಪ್ಗೆ ಹೋಗಿದ್ದಾರೆ, ಓಕೆನಾ. ಸೊ ಅಲ್ಲಿ 1200 ರೂಪಾಯಿ ಕೊಟ್ಟಿದ್ದಾರೆ ಒಡವೆ ಅಂಗಡಿಯ ಮಾಲೀಕರಿಗೆ, ಅಂದ್ರೆ ಓನರ್ಗೆ. ನನ್ಗೆ ಈ ತರ ತಾಳಿ ಕೊಡಿಸ್ಬೇಕು, ನನ್ನ ಹೆಂಡತಿಗೆ ಕೊಡ್ತೀರಾ, ಎಷ್ಟು ಗ್ರಾಮ್ ಬರುತ್ತೆ ನೋಡಿ ಇದಕ್ಕೆ ಅಂದ್ಬಿಟ್ಟು. 1200 ರೂಪಾಯಿಗೆ ಪಾಪ ಏನ್ ಬರುತ್ತೆ? 500-500 ರೂಪಾಯಿಂದ ಎರಡು ನೋಟ್ ತೆಗ್ದಿದ್ದಾರೆ, 100-100 ರೂಪಾಯಿಂದ ಎರಡು ನೋಟು, ಆಮೇಲೆ 10-10 ರೂಪಾಯಿಂದ ಒಂದು ಎರಡು ನೋಟು, ಆಮೇಲೆ ಇಷ್ಟು ಚಿಲ್ಲರೆ, ಪಾಪ ಭಿಕ್ಷೆ ಎಲ್ಲ ಬೇಡಿರ್ತಾರಲ್ವಾ, ಇಷ್ಟು ಚಿಲ್ಲರೆ ಅಮೌಂಟ್ ಇದೆ ಅವ್ರ ಹತ್ರ. ಅವರು ಆ ದುಡ್ಡನ್ನ ಕೊಟ್ಟಾಗ ಒಡವೆ ಅಂಗಡಿ ಓನರ್ಗೆ ಒಂಥರ ಶಾಕ್ ಆಗ್ಬಿಟ್ಟಿದೆ, ಈ ತರದವರು ಇರ್ತಾರ ಈ ಕಾಲದಲ್ಲಿ ಅಂತ ಹೇಳ್ಬಿಟ್ಟು. ಆ ಅಂಗಡಿ ಓನರ್ ಏನ್ ಮಾಡಿದ್ದಾರೆ ಅಂದ್ರೆ ಆ ಅಜ್ಜ ಅಜ್ಜಿಗೆ ಬೇಜಾರ್ ಮಾಡಿಲ್ಲ ಅವರು. ಸೊ ಆ 1200 ರೂಪಾಯಿನೂ ಇಸ್ಕೊಂಡಿಲ್ಲ, ವಾಪಸ್ ಅವ್ರಿಗೆ ಕೊಟ್ಬಿಟ್ಟು ಸೊ ಒಂದು ತಾಳಿ, ಅಂದ್ರೆ ಈ ತರ ತಾಳಿ ಎರಡು ಬರುತ್ತೆ ಅಲ್ವಾ ಜಂಟಿನಲ್ಲಿ, ಆ ತರದ್ದು ಒಂದು ತಾಳಿ ಕೊಟ್ಟಿದ್ದಾರೆ. ಹಾಗೆ ಅದ್ರ ಜೊತೆಗೆ ಅವ್ರು ಕೇಳ್ದಲೇನೆ, ಅಜ್ಜ ಅಜ್ಜಿ ಏನು ಕೇಳ್ದಲೇನೆ ಎರಡು ಎಳೆದು ಒಂದು ವ್ಯಾಕ್ಸ್ ಮಾಲ ಅಂತ ಬರುತ್ತೆ ಗೊತ್ತಾ, ಗುಂಡಿನ ಸರದ ತರ ಬರುತ್ತೆ ನೋಡಿ, ಈಗೆಲ್ಲ ವ್ಯಾಕ್ಸ್ ಮಾಲ ಅಂದ್ರೆ ಫೇಮಸ್ಸು. ಸೊ ಓಕೆನಾ, ಆ ತರ ಇಲ್ಲಿ ನಾನು ವಿಡಿಯೋ ಹಾಕಿರ್ತೀನಿ, ನೀವು ನೋಡಿ ಅದನ್ನ. ಸೊ ಆ ಒಂದು ಎರಡೆಳೆ ಸರನೂ ಕೂಡ ಕೊಟ್ಟಿದ್ದಾರೆ. ನಿಜವಾಗ್ಲೂ ಆ ಅಜ್ಜ ಅಜ್ಜಿ ಅಲ್ಲೇ ನಿಂತ್ಕೊಂಡು ಹೇಳ್ತಾ ಇದ್ದಾರೆ, ಅವ್ರಿಗೆ ತುಂಬಾ ಖುಷಿ, ಅಂದ್ರೆ ದುಡ್ಡು ಇಸ್ಕೊಂಡಲೇ ಈ ತರ ಕೊಟ್ಬಿಟ್ರಲ್ಲ ಒಡವೆ ಅಂಗಡಿರು ಅಂತ ಹೇಳಿ ಅಲ್ಲೇ ಕಣ್ಣೀರ್ ಹಾಕ್ತಾ ಇದ್ದಾರೆ. ಅಂಡ್ ಅವ್ರು ಕಣ್ಣೀರ್ ಹಾಕ್ಲಿಕ್ಕೆ ಇನ್ನೂ ಒಂದು ರೀಸನ್ ಇತ್ತು. ಸೊ ಈಗ ಆಲ್ರೆಡಿ ಈ ಅಂಗಡಿಗೆ ಬರೋದ್ಕಿಂತ ಮುಂಚೆ ಅವರು 3 ಅಂಗಡಿಗೆ ಹೋಗಿ ಬಂದಿದ್ದಾರೆ, ಯಾರು ಕೂಡ ಕರೆಕ್ಟ್ ಆಗಿ ರೆಸ್ಪಾನ್ಸ್ ಮಾಡಿಲ್ಲ. ಅಂದ್ರೆ ರೆಸ್ಪಾನ್ಸ್ ಮಾಡಿಲ್ಲ ಅಂತಂದ್ರೆ, ಏ ಹೋಗಯ್ಯ 1200 ರೂಪಾಯಿ ಇಟ್ಕೊಂಡ್ ಬಂದಿದೀಯಾ, ಏನ್ ಭಿಕ್ಷೆ ಬೇಡಕ್ ಬಂದಿದೀಯಾ ನೀನ್ ಇಲ್ಲಿ ಅಂತ ಹೇಳ್ಬಿಟ್ಟು ಬೈದ್ ಕಳಿಸ್ಬಿಟ್ಟಿದ್ದಾರೆ. ಅಂತೂ ಬಿಟ್ಟಿಲ್ಲ ಅವರು. ಮತ್ತೆ 4ನೇ ಅಂಗಡಿ ಇದು ಈಗ ಬಂದಿದಾರಲ್ಲ ಗೋಪಿಕಾ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿಗೆ ಬಂದಾಗ ಸೊ ಏನೋ ಎಲ್ಲರೂ ಒಂದೇ ತರ ಇರಲ್ಲ ಅಲ್ವಾ, ಈ ಕಾಲದಲ್ಲೂ ಇಂಥ ಮನುಷ್ಯ ಪುಣ್ಯಾತ್ಮ ಇದ್ದಾರೆ ಅಂದ್ರೆ ನಿಜವಾಗ್ಲೂ ನಾವೆಲ್ಲರೂ ಹ್ಯಾಟ್ಸ್ ಆಫ್ ಹೇಳ್ಬೇಕು ಇವರಿಗೆ. ಸೊ ಅವರು ಏನು ಕೇಳದೆ ಅವ್ರಿಗೆ ಅವರ ಒಂದು ಭಾವನೆಗಳನ್ನ ಅರ್ಥ ಮಾಡ್ಕೊಂಡು ಸೊ ಎರಡೆಳೆದು ಒಂದು ಸರ ಮತ್ತೆ ತಾಳಿ ಎರಡನ್ನೂ ಕೂಡ ಕೊಟ್ಟಿದ್ದಾರೆ. ಸೊ ಇದು ದೇಶಾದ್ಯಂತ ವೈರಲ್ ಆಗ್ಬಿಡ್ತು. ಸೊ ನಿಮ್ಗೆ ಈಗ ಅನ್ಸುತ್ತೆ, ಈಗ ದಾನ ಏನೋ ಮಾಡಿದ್ರು ಅಂದ್ರೆ ಒಳ್ಳೇದ್ ಮಾಡಿದ್ರು, ಇದನ್ನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಬೇಕಿತ್ತ, ಅವರು ತೋರಿಸ್ಕೋಬೇಕಿತ್ತ ಅನ್ಬಿಟ್ಟು. ಸೊ ಇಲ್ಲಿ ಅಂಗಡಿ ಓನರ್ ಯಾರು ಮಾಡಿಲ್ಲ ಈ ವಿಡಿಯೋನ. ಸೊ ಅಂಗಡಿನಲ್ಲಿ ಪರ್ಚೇಸ್ ಮಾಡ್ಲಿಕ್ಕೆ ಅಂತ ಬೇರೆಯವ್ರು ಬಂದಿರ್ತಾರಲ್ವಾ, ಅವರು ಈ ತರ ನಡೀತಾ ಇರುತ್ತಲ್ಲ ಘಟನೆ, ಆಗ ವಿಡಿಯೋ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆ ವಿಡಿಯೋನ ಸೋಷಿಯಲ್ ಮೀಡಿಯಾ ಅಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ದಾರೆ, ಅದು ತುಂಬಾ ಕಡೆ ವೈರಲ್ ಆಯ್ತು. ಸೊ ಇಲ್ಲಿ ನ್ಯೂಸ್ಗಳು ಅಂದ್ರೆ ಟಿವಿ ಮಾಧ್ಯಮಗಳನ್ನ ನೋಡಿರ್ತೀರಲ್ವಾ, ಸೊ ಅವ್ರಿಗೂ ಕೂಡ ಈ ವಿಡಿಯೋ ಸಿಕ್ತು. ಸೊ ಇದೇನ್ ಮಾಡ್ಬಿಟ್ರು ಅಂತ ಅಂದ್ರೆ ಅವರು, ಸೊ ಇದು ಚಿನ್ನದ್ದೇನೆ ಅಂತ ಹೇಳ್ಬಿಟ್ಟು ಟಿವಿ ಮಾಧ್ಯಮದವರೆಲ್ಲರೂ ಪ್ರಚಾರ ಮಾಡಿದ್ರು. ಸೊ ಇದುವರೆಗೂ ಏನಾಯ್ತು ಜನಗಳಿಗೆ ಈ ವಿಷಯ ಅಂತಂದ್ರೆ, ಚಿನ್ನದ ಓನರು ಇವರು, ಅಂದ್ರೆ ಚಿನ್ನದ ಅಂಗಡಿ ಇದು, ಸೊ ಚಿನ್ನದನ್ನೇ ಫ್ರೀಯಾಗಿ ಕೊಟ್ಬಿಟ್ಟಿದ್ದಾರೆ ಈ ಅಜ್ಜ ಅಜ್ಜಿಗೆ ಅಂತ ಹೇಳಿ ಎಲ್ಲ ಕಡೆ ವೈರಲ್ ಆಗಿತ್ತು. ಬಟ್ ಇವಾಗ ಕ್ಲಾರಿಟಿ ಸಿಕ್ಕಿದೆ, ಆ ಜ್ಯುವೆಲ್ರಿ ಶಾಪ್ ಓನರೇ ಹೇಳಿದ್ದಾರೆ ಇದು ಚಿನ್ನದ ಅಂಗಡಿ ಅಲ್ಲ, ಅಂದ್ರೆ ಪ್ಯೂರ್ ಚಿನ್ನ ಅಲ್ಲ. ಅಂದ್ರೆ ಈಗ 1 ಗ್ರಾಮ್ ಗೋಲ್ಡ್ ಅಂತ ಹೇಳಿ ಬರುತ್ತೆ. 1 ಗ್ರಾಮ್ ಗೋಲ್ಡ್ ಅಂತ ಹೇಳಿದ್ರೆ ಸೊ ಅದ್ರಲ್ಲಿ 1 ಗ್ರಾಮ್ ಚಿನ್ನ ಇರಲ್ಲ, ಅದು ಕೂಡ ಲೈಕ್ ಆರ್ಟಿಫಿಷಿಯಲ್ ಜ್ಯುವೆಲ್ರಿ ತರಾನೇ, ಓಕೆನಾ. ಈಗ ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಬೇಗ ಕಪ್ಪಾಗ್ಬಿಡ್ತವೆ, ಬಟ್ ಈಗ 1 ಗ್ರಾಮ್ ಗೋಲ್ಡ್ ಜ್ಯುವೆಲ್ರಿ ಅಂತ ಅಂದ್ರೆ ಸೊ ಒಂದ್ ಸ್ವಲ್ಪ ಏನ್ ಹೇಳ್ತಾರೆ, ವ್ಯಾರಂಟಿ ಕೊಡ್ತಾರೆ, ಒಂದು 6 ತಿಂಗಳು ವರ್ಷ ಕಪ್ಪಾಗಲ್ಲ. ಸೊ ಆ ರೀತಿ ಜ್ಯುವೆಲ್ರಿ ಶಾಪ್ ಅಂತೆ ಅದು, ಓಕೆನಾ. ಸೊ ಈಗ ಜ್ಯುವೆಲ್ರಿ ಶಾಪ್ ಓನರೇ ಹೇಳಿದ್ದಾರೆ, ಸೊ ಈ ತರ ಎಲ್ಲ ಪ್ರಚಾರ ಆಗ್ತಾ ಇದೆ, ಚಿನ್ನನೇ ಕೊಟ್ಬಿಟ್ಟಿದ್ದಾರೆ ಚಿನ್ನದ ಅಂಗಡಿ ಓನರ್, ಇವ್ರಿಗೆ ಇನ್ನ ಎಷ್ಟು ದೊಡ್ಡ ಮನ್ಸಿದೆ, ಸೊ ಎರಡೆಳೆ ಸರನೇ ಕೊಟ್ಬಿಟ್ಟಿದಾರಲ್ಲ ಪಾಪ ಅಜ್ಜ ಅಜ್ಜಿ ಹತ್ರ ದುಡ್ಡು ಇಸ್ಕೊಳ್ದಂಗೆ ಅಂತ ಹೇಳಿ, ಇದು ಚಿನ್ನ ಅಲ್ಲ, ಸೊ 1 ಗ್ರಾಮ್ ಗೋಲ್ಡ್ ಜ್ಯುವೆಲ್ರಿ ನಮ್ದು ಅಂತ ಹೇಳಿ ತಿಳಿಸಿರುವಂತದ್ದು. ಬಟ್ ಏನೇ ಆಗಿರ್ಲಿ, ಕೆಲವೊಂದಿಷ್ಟು ಜನ ಬೈತಾ ಇದ್ದಾರೆ, ಓ ಈ 1 ಗ್ರಾಮ್ ಗೋಲ್ಡ್ ಜ್ಯುವೆಲ್ರಿ ಅಂದ್ರೆ ಆರ್ಟಿಫಿಷಿಯಲ್ ಕೊಡ್ಬೇಕಿತ್ತ ಇವ್ರು ಇವ್ರಿಗೆ ಅನ್ಬಿಟ್ಟು. ಸೊ ಬರೀ 500 ರೂಪಾಯಿ ಯಾರು ಫ್ರೀಯಾಗಿ ಕೊಡ್ತಾರೆ? 500 ಬೇಡ, 10 ರೂಪಾಯಿ ಯಾರಾದ್ರೂ ತಗೊಳಪ್ಪ ನೀನ್ ಫ್ರೀಯಾಗಿ ಅಂತ ಕೊಡ್ತಾರ? ಅದ್ರಲ್ಲೂ ಈ ಒಡವೆ ಅಂಗಡಿಯವ್ರು ಇರ್ತಾರಲ್ವಾ, 10 ರೂಪಾಯಿನೂ ಬಿಡಲ್ಲ, ಅಷ್ಟು ಕಂಜೂಸು. ಫಾರ್ ಎಕ್ಸಾಂಪಲ್ ಈಗ ಒಂದ್ 5,00,222 ರೂಪಾಯಿ ಆಗಿರುತ್ತೆ ಅಂತ ಅಂದ್ರೆ, ಸೊ ನಾನ್ ಕಣ್ಣಾರೆ ಕಂಡಿದ್ದೀನಿ, ಆ 22 ರೂಪಾಯಿನೂ ಬಿಡೋಕ್ ಇಷ್ಟಪಡೋದಿಲ್ಲ ಒಡವೆ ಅಂಗಡಿಯವರು. ಅಂತದ್ರಲ್ಲಿ ಇದು ಚಿನ್ನ ಆಗಿರ್ಲಿ ಆರ್ಟಿಫಿಷಿಯಲ್ ಆಗಿರ್ಲಿ, ಈ ಮನುಷ್ಯ ಸೊ ಎರಡೆಳೆ ಆ ಒಂದು ಸರ ಕೊಟ್ಟಿದಾರಲ್ವಾ, ಅದಕ್ಕೆ ಏನಿಲ್ಲ ಅಂತ ಅಂದ್ರೂ ಒಂದ್ 3,000 ರೂಪಾಯಿ ಆದ್ರೂ ಬೆಲೆ ಬಾಳತ್ತೆ. ಅದನ್ನು ಫ್ರೀ ಆಗಿ ಕೊಟ್ಟಿದ್ದಾರೆ, ಜೊತೆಗೆ ತಾಳಿನೂ ಫ್ರೀ ಆಗಿ ಕೊಟ್ಟಿದ್ದಾರೆ. ಸೊ ಆದ್ರೂ ಅಜ್ಜ ಅಜ್ಜಿ ಒಪ್ಪಿಲ್ಲ, ಇಲ್ಲ ನಮ್ ದುಡ್ಡು ತಗೊಳ್ಳಿ ಅಂತ ಹೇಳಿ ಹೇಳಿದಾಗ, ಸೊ ನೀವೊಂಥರ ನನ್ಗೆ ಶಿವ ಪಾರ್ವತಿ ತರನೇ ನನ್ನ ಅಂಗಡಿಗೆ ಬಂದಿದ್ದೀರಾ, ಈ ತಾಳಿಗೆ 10 ರೂಪಾಯಿ ಕೊಡಿ, ಮತ್ತೆ ಈ ಒಂದು ಎರಡೆಳೆ ಸರ ಕೊಟ್ಟಿದ್ದೀನಲ್ವಾ ಅದಕ್ಕೆ 10 ರೂಪಾಯಿ ಕೊಡಿ, ನನಗೆ ಆಶೀರ್ವಾದ ಮಾಡಿ ಅಂದ್ಬಿಟ್ಟು 20 ರೂಪಾಯಿ ಮಾತ್ರ ತಗೊಂಡು ಇನ್ನ 1,200 ರೂಪಾಯಿ ಏನ್ ತಗೊಂಬಂದಿದ್ರು ಅದನ್ನು ವಾಪಸ್ ಕೊಟ್ಟು ಈ ಒಡವೆನೂ ಅವ್ರಿಗೆ ವಾಪಸ್ ಕೊಟ್ಟಿದ್ದಾರೆ. ಸೊ ನಿಜವಾಗ್ಲೂ ಅವ್ರಿಗೆ ಇನ್ನೆಂದು ಎಷ್ಟು ಒಳ್ಳೆ ಮನ್ಸಿರ್ಬೇಡ, ನನ್ಗಂತೂ ಹಂಗ ಅನ್ನಿಸ್ತು. ನಿಜವಾಗ್ಲೂ ದೇವ್ರ ಅವ್ರಿಗೆ ಇನ್ನೂ ಒಳ್ಳೇದ್ ಮಾಡ್ಲಿ. ಈಗ 1 ಗ್ರಾಮ್ ಗೋಲ್ಡ್ ಜ್ಯುವೆಲ್ರಿ ಶಾಪ್ನ ಅವ್ರು ಇಟ್ಕೊಂಡಿದ್ದು, ಸೊ ಬೈ ಮಿಸ್ ಆಗಿ ಎಲ್ಲಾ ಕಡೆ ವೈರಲ್ ಆಗಿದ್ದು ಚಿನ್ನದ ಅಂಗಡಿ ಅಂತ ಹೇಳ್ಬಿಟ್ಟು, ಹೌದಲ್ವಾ? ಸೊ ದೇವ್ರು ಅವ್ರಿಗೆ ಅದೇ ಕೃಪೆ ತೋರಿಸ್ಲಿ, ಆದಷ್ಟು ಬೇಗ ಚಿನ್ನದ ಅಂಗಡಿ ಇಟ್ಟುವಷ್ಟು ಶಕ್ತಿ ಆ ಒಡವೆ ಅಂಗಡಿ ಓನರ್ಗೆ ಕೊಡ್ಲಿ ಅಂತ ಹೇಳ್ಬಿಟ್ಟು ನಾವು ನೀವು ಕೇಳ್ಕೊಳ್ಳೋಣ ಅಂತ ಹೇಳಿ ಇಷ್ಟಪಡ್ತೀನಿ. ಸೊ ಈ ಒಂದು ಘಟನೆ ನೋಡ್ತಾ ಇದ್ರೆ ಸೊ ಎಷ್ಟು ಬಡಸ್ತನ ಇರುತ್ತೆ ಅನ್ನೋದು ಗೊತ್ತಾಗತ್ತೆ. ಜೊತೆಗೆ ಈ ತರ ಮನುಷ್ಯರು ಹೆಲ್ಪಿಂಗ್ ನೇಚರ್ ಇವತ್ತಿನ ಕಾಲದಲ್ಲೂ ಇದಾರಾ ಅಂತ ಹೇಳಿ ನೋಡಿದಾಗ, ನಮ್ ಕೈಲಾದಷ್ಟು ನಾವು ಈ ತರ ಮಾಡ್ಬೇಕಪ್ಪ ಅಂತ ಹೇಳಿ ಭಾವನೆ ಕೂಡ ಉಂಟಾಗ್ಬೇಕು ಎಲ್ರ ಮನಸ್ಸಿನಲ್ಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ಇದನ್ನ ಮಿಕ್ಸ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಇನ್ನು gruhalakshmi yojane ಬಗ್ಗೆ ಹೆಚ್ಚಿನ ವಿಷಯ ಸಿಕ್ತು ಅಂತಂದ್ರೆ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ? So Meesho dress collections video ಬೇಕು ಅಂದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಆಲ್ರೆಡಿ ಪಿನ್ ಮಾಡಿದ್ದೀನಿ ಲಿಂಕ್ ನ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ವಿಡಿಯೋ ನೋಡೋದನ್ನ ಮರಿಬೇಡಿ, ಓಕೆನಾ? ಸೊ ವಿಡಿಯೋ ಹೆಲ್ಪ್ಫುಲ್ ಆಯ್ತು ಅಂದ್ರೆ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡಿ, ಅಂಡ್ ಇನ್ನು ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಹಾಗಾದ್ರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.